Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವೆಲ್ಲ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಆ ದೇವಸ್ಥಾನ ಹೇಗಿದೆ, ಏನು ಅಲ್ಲಿಯ ವಾತಾವರಣ, ಸುತ್ತಮುತ್ತಲಿನ ವಾತಾವರಣ ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಬನ್ನಿ. ಅಂತೂ ನಾವು ದೇವಸ್ಥಾನಕ್ಕೆ ಬಂದು ತಲುಪಿದೆವು. ನೋಡಿ, ಎದುರಿಂದ ದೇವಸ್ಥಾನ ಹೀಗೆ ಕಾಣಿಸುತ್ತೆ. ಮತ್ತು ಇದು ಟಾಪ್ ವ್ಯೂ ನೋಡಿ, ರೋಡ್ ಸೈಡಿಂದ ಈ ರೀತಿ ಕಾಣಿಸುತ್ತೆ. ನಂದಿನಿ ನದಿ ದೇವಸ್ಥಾನದ ಸುತ್ತಲೂ ಹರಿಯತ್ತೆ. ನಂದಿನಿ ನದಿಯ ದಡದಲ್ಲಿದೆ ಇದು. ಹೀಗೆ ನಂದಿನಿ ನದಿ ಪೂರ್ತಿ ಸುತ್ತಲೂ ಆವರಿಸ್ಕೊಂಡು ಮಧ್ಯದಲ್ಲಿ ಈ ರೀತಿ ದೇವಸ್ಥಾನ ಇರೋದು ತುಂಬಾ ಅಪರೂಪ, ತುಂಬಾ ಆಕರ್ಷಣೀಯ ಅನಿಸತ್ತೆ ನೋಡೋದಕ್ಕೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬಾ ಪ್ರಖ್ಯಾತವಾದ ದೇವಸ್ಥಾನಗಳಲ್ಲಿ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಕೂಡ ಒಂದು. ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೇವೆ. ಹೋಗ್ತಾ ಇದ್ದಂಗೆ ಕೈಕಾಲು ತೊಳ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ಇಟ್ಟಿದ್ದಾರೆ. ಯಾಕಂದರೆ ದೇವಸ್ಥಾನಕ್ಕೆ ಒಳಗೆ ಹೋಗುವಾಗ ಕೈಕಾಲು ತೊಳೆದು ಹೋಗಬೇಕಲ್ವ. ಇನ್ನು ದೇವಸ್ಥಾನದ ಒಳಗೆ ಹೋಗ್ತಾ ಹೋಗ್ತಾ ದೇವಸ್ಥಾನವನ್ನು ಎಲ್ಲ ಕಡೆಯಿಂದ ನಿಮಗೆ ತೋರಿಸ್ತಾ ಹೋಗ್ತೇನೆ. ಹಾಗೆ ನೀವು ನೋಡ್ತಾ ಬನ್ನಿ. ಅಮ್ಮ ಹೋಗ್ತಾ ಇದ್ದಾರೆ ನೋಡಿ, ನಾನು ಕೂಡ ಸೇತುವೆಯ ಮೇಲೆ ಬರ್ತಾ ಇದ್ದೇನೆ. ಸೇತುವೆ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನಾನೀಗ ಬಂದದ್ದು ರೋಡಿಂದ ದೇವಸ್ಥಾನದ ಮಧ್ಯದಲ್ಲಿ ಸೇತುವೆ ಮೇಲೆ. ಯಾಕಂದರೆ ನಂದಿನಿ ನದಿ ಹರಿತಾ ಇದೆ ಅಲ್ವಾ ಸುತ್ತಲೂ ಕೂಡ, ಹಾಗಾಗಿ ಎರಡು ಸೇತುವೆಗಳನ್ನು ಮಾಡಿದ್ದಾರೆ ಭಕ್ತಾದಿಗಳಿಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಅನುಕೂಲ ಆಗುವಂಗೆ. ಈಗ ನದಿಯನ್ನು ತೋರಿಸ್ತೇನೆ ನೋಡಿ.
ಈಗ ನೀರಿನ ಪ್ರಮಾಣ ಅಷ್ಟೇನು ಜೋರಾಗಿಲ್ಲ, ಮಳೆಗಾಲದಲ್ಲಿ ತುಂಬಿ ಹರಿಯತ್ತೆ. ಹಾಗೆ ಈಗ ಒಂದು ರೀತಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬ್ರಿಡ್ಜ್ ಇದೆ ನೋಡಿದ್ರ, ಎರಡೂ ಸೈಡಲ್ಲಿ ಹೋಗೋದಕ್ಕೆ ಬರೋದಕ್ಕೆ ಭಕ್ತಾದಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ. ಈ ನದಿಯ ಹರಿಯುವಿಕೆಯನ್ನು ನೋಡೋದಕ್ಕೆ ಚೆನ್ನಾಗಲ್ವಾ ನೋಡಿ. ಆ ಸೈಡು ಮತ್ತು ದೇವಸ್ಥಾನದ ಮಧ್ಯೆ ಈ ರೀತಿ ಬರುತ್ತೆ ನದಿ. ಇನ್ನು ಎರಡು ಸೇತುವೆಗಳನ್ನು ಮಾಡಿರೋದ್ರಿಂದ ವಿಶೇಷ ಪೂಜೆಗಳ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆ ಬರೋಲ್ಲ ಭಕ್ತಾದಿಗಳಿಗೆ. ನಾವು ಹೋದ ಸಮಯದಲ್ಲಿ ತುಂಬಾ ಕಮ್ಮಿ ಜನ ಇದ್ದರು, ಯಾಕಂದರೆ ನಾವು ಊಟದ ಸಮಯದ ನಂತರ ಹೋಗಿದ್ದೆವು. ಹಾಗಾಗಿ ಆರಾಮಾಗಿ ಓಡಾಡ್ಕೊಂಡು ಬರೋದಕ್ಕಾಯಿತು. ನೋಡಿ, ಒಳಾಂಗಣ ಹೀಗಿದೆ, ದೇವಸ್ಥಾನದ ಪ್ರವೇಶ ದ್ವಾರ ಹೀಗಿದೆ ಒಳಗಡೆ. ಆದರೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅನುಮತಿ ಇರಲ್ಲ. ಹಾಗಾಗಿ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ ಏನು ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ. ಇಲ್ಲೆಲ್ಲ ಆರಾಮಾಗಿ ಭಕ್ತಾದಿಗಳು ಕೂತ್ಕೊಂಡು ದರ್ಶನದ ನಂತರ ಸಮಯನ ಕಳಿಬೋದು. ಹಾಗೆ ಬಂದು ಹೋಗ್ತಾನೇ ಇದ್ದಾರೆ ಭಕ್ತಾದಿಗಳು ನೋಡಿ. ನಾವು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ದೇವಿಯ ದರ್ಶನ ಮಾಡ್ಕೊಂಡು ಬಂದೆವು. ತುಂಬ ಖುಷಿಯಾಯಿತು ನನಗೆ, ಮನಸ್ಸಿಗೆ ಸಮಾಧಾನ ಸಂತೋಷ ಸಿಕ್ಕಿತು. ಆದರೆ ಪೂಜೆಯ ವಿಡಿಯೋವನ್ನು ಮಾಡೋದಕ್ಕೆ ಅನುಮತಿ ಇಲ್ಲದ ಕಾರಣ ನಾನು ವಿಡಿಯೋ ಮಾಡ್ಕೊಂಡು ಬಂದಿಲ್ಲ. ಆದರೂ ಕೂಡ ದೇವಿಯ ಒಂದು ಮೂರ್ತಿಯ ಒಂದು ಫೋಟೋವನ್ನು ನಿಮಗೆ ದರ್ಶನ ಮಾಡಿಸ್ತೇನೆ, ಯಾರೆಲ್ಲ ನೋಡಿಲ್ಲ ನೋಡಿ. ಇನ್ನು ನದಿ ಮತ್ತೊಂದು ಸೈಡಲ್ಲಿ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೇನೆ. ದೇವಸ್ಥಾನದ ಮತ್ತೊಂದು ಭಾಗದಲ್ಲಿ ಅದು, ಅಲ್ಲೂ ಕೂಡ ಆಚೆ ಹೋಗೋದಕ್ಕೆ ಸೇತುವೆಯನ್ನು ಮಾಡಿದ್ದಾರೆ. ಹಾಗಾಗಿ ಸುತ್ತಲೂ ಕೂಡ ನದಿಯ ಹರಿವಿಕೆಯನ್ನು ನೀವು ನೋಡ್ಬೋದು, ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬ ನೋಡ್ಬೋದು. ಇಲ್ಲೂ ಕೂಡ ಕೆಳಗಿನವರೆಗೆ ಮೆಟ್ಲಿದ್ದು ಅಲ್ಲೂ ಕೂಡ ನೀರಿನ ಪ್ರೋಕ್ಷಣೆಯನ್ನು ಮಾಡ್ಕೊಂಡು ಬರ್ತಾರೆ ಭಕ್ತಾದಿಗಳು. ಹಾಗೆ ಈ ಸೇತುವೆ ನೋಡಿ, ಅದನ್ನು ಫೋಟೋದಲ್ಲಿ ತೋರಿಸ್ತೇನೆ. ಟಾಪಿಂದ ಈ ರೀತಿ ಕಾಣಿಸುತ್ತೆ ಅದೇ ಸೇತುವೆ. ಈಗ ಅಲ್ಲೇ ಓಡಾಡಿಕೊಂಡು ನಿಮಗೆ ಸುತ್ತಲೂ ನದಿಯನ್ನು ದೇವಸ್ಥಾನವನ್ನು ತೋರಿಸ್ತೇನೆ, ನೋಡ್ಕೊಂಡು ಬನ್ನಿ.
ಅದಕ್ಕೆ ಹೇಳೋದಲ್ವ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತುಂಬಾ ಆಕರ್ಷಣೀಯ ಮತ್ತು ಅಪರೂಪ ಅನ್ನೋದು. ದೇವಿಯ ಒಂದು ದರ್ಶನದ ಜೊತೆಗೆ ಈ ರೀತಿಯ ಪ್ರಕೃತಿಯ ಸೌಂದರ್ಯವನ್ನು ಸವಿಯೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಯಾವುದೇ ಒಂದು ಭಯ ಆತಂಕ ಇಲ್ಲದೆ ಈ ದೇವಸ್ಥಾನದ ಸುತ್ತಮುತ್ತಲೂ ಕೂಡ ಈ ಸೇತುವೆ ಮೇಲೆ ಓಡಾಡ್ಕೊಂಡು ಬರ್ಬೋದು. ಅಷ್ಟು ಚೆನ್ನಾಗಿ ಒಂದು ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ನೋಡಿದ್ರಲ್ವ ಎಲ್ಲರೂ ಕೂಡ ಈ ದೇವಸ್ಥಾನ ಎಷ್ಟು ಅಪರೂಪವಾಗಿದೆ, ಎಷ್ಟು ಆಕರ್ಷಣೀಯವಾಗಿದೆ, ವಿಶೇಷವಾಗಿದೆ ಅಂತ. ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಕೂಡ ಒಂದಲ್ಲ ಎರಡಲ್ಲ ಎಷ್ಟೋ ಸಾರಿ ಬಂದು ಹೋಗ್ತಾನೇ ಇರ್ತಾರೆ ಇಲ್ಲಿ. ಆದರೆ ಹೊರಗಿಂದ ಯಾರೆಲ್ಲ ಬಂದಿದ್ದೀರಾ, ಯಾರಿಗೆಲ್ಲ ಗೊತ್ತಿಲ್ಲ, ಖಂಡಿತ ಒಮ್ಮೆ ಬಂದು ಹೋಗಿ ದುರ್ಗಾ ಪರಮೇಶ್ವರಿ ದೇವಿಯ ಒಂದು ದರ್ಶನ ಮಾಡ್ಕೊಂಡು ಹೋಗಿ. ತುಂಬ ಕಾರಣಿಕ ದೇವಸ್ಥಾನ ಇದು. ದೇವಿಯ ಕೃಪೆಗೆ ನೀವು ಕೂಡ ಪ್ರಾರ್ಥರಾಗಿ. ಹಾಗೆ ನಾನು ಕೂಡ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯನ್ನು ಮನಸ್ಸಲ್ಲಿ ತುಂಬಿಕೊಳ್ತಾ ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರ ವಾತಾವರಣವನ್ನು ಕಣ್ಣಲ್ಲಿ ತುಂಬಿಕೊಳ್ತಾ ಹೊರಡ್ತಾ ಇದ್ದೇನೆ. ಇನ್ನು ನಾವು ನೆಕ್ಸ್ಟು ಮತ್ತೊಂದು ಕಡೆ ಹೋಗ್ತಾ ಇದ್ದೇವೆ. ಅದು ಕೂಡ ಒಂದು ವಿಶೇಷ ಜಾಗ, ಮನಸ್ಸಿಗೆ ತುಂಬ ಹಿತ ಶಾಂತಿ ಕೊಡುವಂಥ ಜಾಗ. ಅದು ಎಲ್ಲಿ, ಏನು ಕತೆ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ಖುಷಿ ಖುಷಿಯಾಗಿದ್ಬಿಡಿ. ನಮಸ್ಕಾರಗಳು.